ಏಳನೇ ರಾಜ್ಯ ವೇತನ ಆಯೋಗ 7th State Pay Commission implement ಮಾಡಿರೋ ಎಲ್ಲ ಯೋಜನೆಗಳು ಸರ್ಕಾರಿ ನೌಕರರಿಗೆ ಲಭ್ಯವಾಗುತ್ತಾ? 3 ವರ್ಷ ಆಯಿತು, ಇನ್ನೂ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಇದಕ್ಕೆ ಡೇಟ್ ಇನ್ನೂ ಕೂಡ ಬಂದಿಲ್ಲ. ಮುಖ್ಯಮಂತ್ರಿಗಳು 3 ತಿಂಗಳ ಆದಮೇಲೆ ಸಂಪುಟ ಸಭೆ ನಡೆಸ್ತಾರೆ, because code of conduct for MP election ಇತ್ತು. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ಏಳನೇ ವೇತನ ಆಯೋಗದ ಬಗ್ಗೆ ಚರ್ಚೆ ನಡೀತು, ಬಟ್ ಯಾವುದೇ ರೀತಿ ಅನುಷ್ಠಾನಗಳು ಕೈಗೊಳ್ಳಲಿಲ್ಲ. ಹಲವಾರು ಕಾಮಗಾರಿಗಳ ಬಗ್ಗೆ ಸಹ ಚರ್ಚೆ ನಡೀತು, ಬಟ್ ಯಾವುದೂ ಇಂಪ್ಲಿಮೆಂಟ್ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಕೋಡ್ ಆಫ್ ಕಂಡಕ್ಟ್ ಈಗಲೂ ಸಹ ಜಾರಿಯಲ್ಲಿದೆ. ಜೂನ್ 16ಕ್ಕೆ ಕೋಡ್ ಆಫ್ ಕಂಡಕ್ಟ್ ಮುಗಿತಾ ಇದೆ. ಈ ಜೂನ್ 16 ಮೇಲಾದರೂ ಇಂಪ್ಲಿಮೆಂಟ್ ಆಗುತ್ತಾ ಅನ್ನೋದಕ್ಕೆ ಮುಖ್ಯಮಂತ್ರಿಗಳ ಕಡೆಯಿಂದ ಸಕಾರಾತ್ಮಕ ಪ್ರತಿಕ್ರಿಯೆ ದೊರೆತಿಲ್ಲ. ಈ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ, ಇನ್ನೂ ಅನೇಕ ಕಾಮಗಾರಿಗಳ ಬಗ್ಗೆ ಸಹ ಚರ್ಚೆ ನಡೀತು, ಬಟ್ ಯಾವುದೂ ಅನುಷ್ಠಾನ ಆಗಲೇ ಇಲ್ಲ because of code of conduct. ಇದಾದ ಮೇಲೆ BBMP election ಬರುತ್ತೆ, ಗ್ರಾಮ ಪಂಚಾಯತಿ ಬರುತ್ತೆ, ZP ಬರುತ್ತೆ. ಹೀಗೆ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗ್ತಾ ಇದ್ದರೆ ಸರ್ಕಾರಿ ನೌಕರರ ಏಳನೇ ವೇತನ ಇಂಪ್ಲಿಮೆಂಟ್ ಆಗೋದು ಗಗನಕುಸುಮ. ಇದರ ಜೊತೆಗೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಷಡಕ್ಷರಿಯವರ ಒಂದು ನಿಯೋಗ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿ ಸೆಕ್ರೆಟರಿ ಜಾಫರ್ನವರ ಮೀಟ್ ಮಾಡಿ ಆರ್ಥಿಕ ಇಲಾಖೆ ಯಾವ ರೀತಿ ಶಿಫಾರಸು ಮಾಡಿದೆ ಅಂತ ಕೇಳಿದ್ರೆ ಅಲ್ಲಿ ಸಹ ಒಂದು ಸ್ಪಷ್ಟವಾದ ಮಾಹಿತಿ ಇಲ್ಲ. 27.5% ಫಿಟ್ಮೆಂಟನ್ನು ಜಾರಿಗೊಳಿಸಬೇಕು ಅಂತ ಹೇಳಿತ್ತಲ್ಲ, ಅದ್ರ ಬಗ್ಗೆ ಆಗಲಿ ಅಥವಾ ಯಾವುದ್ರ ಬಗ್ಗೆ ಆಗಲಿ ಒಂದು ಸ್ಪಷ್ಟವಾದ ಮಾಹಿತಿ ಅಲ್ಲೂ ದೊರೆತಿಲ್ಲ. ಸೊ ಸಚಿವ ಸಂಪುಟದಲ್ಲೂ ಆಗಲಿಲ್ಲ. ನೆಕ್ಸ್ಟು ಮುಂದಿನ ಸಚಿವ ಸಂಪುಟದಲ್ಲಿ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ನೆಕ್ಸ್ಟು ಸಚಿವ ಸಂಪುಟದಲ್ಲಿ ಇದ್ರ ಬಗ್ಗೆ ಸರ್ಕಾರ ತೀರ್ಮಾನ ತಗೊಳುತ್ತಂತೆ. ಅಲ್ಲಿವರೆಗೂ ಕಾಯಬೇಕು. ಹಾಗಾದರೆ ಜೂನ್ 16ರ ನಂತರವೇ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋ ಒಂದು ಸುದ್ದಿ ಇದೆ. ಬಟ್ ಸ್ಪೆಸಿಫಿಕ್ ಡೇಟ್ ಗೊತ್ತಿಲ್ಲ, ಯಾಕೆಂದರೆ ಇಲ್ಲಿ ಎಲ್ಲೂ ರಿವೀಲ್ ಆಗಿಲ್ಲ.